ಇವತ್ತ ನಮ್ಮ ಸ್ನೇಹಿತ ಸಹೋದರರು ಸಹೋದರಿಯರು ನಮ್ಮ ಗುರುಗಳನ್ನ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೋಲಿಸಿದ್ರು. ನನಗೆ ಭಾಳ ಖುಷಿ ಅನಿಸ್ತು. ಯಾಕಂದ್ರೆ ನಾವು ಇಷ್ಟು ವರ್ಷದ ಮೇಲೆ ಬಂದ್ವಿ ಮತ್ತು ನಮ್ಮ ಗುರುಗಳನ್ನ ನಾವು ಗುರುಗಳಿಂದ ನಾವು ಪ್ರಶಸ್ತಿಯನ್ನ ಪಡೆ ಪಡ್ಕೊಂಡಿದ್ವಿ, ಶಿಕ್ಷಣವನ್ನ ಪಡ್ಕೊಂಡಿದ್ವಿ, ಎಲ್ಲ ತಗೊಂಡಿದ್ವಿ. ಇವತ್ತು ಅವರಿಗೆ ನಾವು ಗುರುವಂದನೆಯ ಮೂಲಕ ಕಿರುಕಾಣಿಕೆಯಲ್ಲಿ ಅವರಿಗೆ ವಂದನೆ ಸಲ್ಲಿಸುವಂತ ಅವಕಾಶ ನಮಗೆ ಮಾಡಿಕೊಟ್ಟಂತ ನನ್ನ ಎಲ್ಲ ಸಹೋದರರಿಗೆ ಆ, ವಂದನೆಗಳು, ಅಭಿನಂದನೆಗಳು, ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳ ಬಯಸ್ತೇನೆ ನಾನು. ಮತ್ತ ನಮಗ ಏನಂದ್ರೆ ಇವತ್ತು ನಾನು ಇಲ್ಲಿ ಬಂದು ನಿಂತು ಮಾತಾಡಕತ್ತೀನಿ. ನಮ್ಮಲ್ಲಿ ಎಷ್ಟೋ ಜನ ಸಹೋದರ ಸಹೋದರಿಯರು ಉನ್ನತ ಶಿಕ್ಷಣವನ್ನು ಪಡ್ಕೊಂಡ್ರು. ಟೆಂತ್ ಮುಗಿದ ಮೇಲೆ ಎಲ್ಲರೂ ಉನ್ನತ ಶಿಕ್ಷಣವನ್ನು ಪಡ್ಕೊಂಡ್ರು, ದೊಡ್ಡ ದೊಡ್ಡ ಹುದ್ದೆ ಒಳಗ ಕೆಲಸ ಮಾಡಾಕತ್ತಾರ. ಆದ್ರ ನಾವ ಹೆಣ್ಮಕ್ಳು ಎಷ್ಟೋ ಜನ ಟೆಂತ್ ಮುಗಿದ ಮೇಲೆ ಉನ್ನತ ಶಿಕ್ಷಣವನ್ನು ಪಡ್ಕೊಂಡಿಲ್ಲ. ನಮಗ ಇವತ್ತ ಏನೇ ನಮ್ ಶಿ ನಮ್ಮೊಳಗ ಶಿಕ್ಷಣ ಸಂಸ್ಕಾರ ಏನೇನೇ ಇದ್ರೂನು ಅದು ನಮ್ಮ ಈ ಗುರುಗಳ ಕೊಟ್ಟಂತ ಕಾಣಿಕೆ. ಅವರಿಂದನೇ ನಾವು ಇವ ಇವತ್ತು ನಾವು ಸಂಸ್ಕಾರವಂತರು ಅಂತ ಅನಿಸ್ಕೊಳಕ ಕಾರಣ ಅಂತಂದ್ರೆ ನಮ್ಮ ಈ ಗುರುಗಳು. ಯಾಕಂದ್ರೆ ನಾವು ಮುಂದೆ ಶಿಕ್ಷಣ ತಗೊಳಕ್ ಹೋಗಿಲ್ಲ. ಇವತ್ತು ನಾನು ಇಲ್ಲಿ ನಿಂತು ಮಾತಾಡಕ ನನಗ ನಾಲ್ಕು ಮಾತು ಮಾತಾಡಕ ಧೈರ್ಯ ಐತಿ ಅಂತಂದ್ರ ಆ ಧೈರ್ಯ ತುಂಬಿದ್ದು ನಮ್ಮ ಗುರುಗಳು. ನಮ್ಮ ಗುರುಗಳ ಬಗ್ಗೆ ನಾವು ಎಷ್ಟೇ ಹೇಳಿದ್ರು ಕಡಿಮೆನ ಐತಿ. ಮತ್ತ ನಮ್ಮ ಸಹೋದರ ಸಹೋದರರು ನಮ್ಮ ಸ್ನೇಹಿತರು ಎಲ್ಲೆಲ್ಲೋ ಇದ್ವಿ ನಾವು, ನಮ್ಮನ್ನೆಲ್ಲ ಒಂದುಗೂಡಿಸಿ ನಮ್ಮನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಭಾಳ ಪ್ರಯತ್ನ ಮಾಡಿದ್ರು ಅವ್ರು. ಪ್ರಯತ್ನ ಮಾಡಿ ನಮ್ಮನ್ನೆಲ್ಲ ಹುಡುಕ್ಯಾಡಿ ಒಂದುಗೂಡಿಸಿ ನಮ್ಮ ಸ್ನೇಹಿತರನ್ನೆಲ್ಲ ಮತ್ತೊಮ್ಮೆ ನಮಗ ಭೇಟಿ ಆಗಾಕ, ಮಾತಾಡಕ, ಮುಖ ನೋಡಕ ಅವಕಾಶ ಮಾಡಿಕೊಟ್ರು ಮೂವತ್ತು ವರ್ಷಗಳ ನಂತರ. ಇದ್ರ ಮುಂದೆ ನಾವು ಮತ್ತೆ ಸಿಗ್ತೀವಿ ಇಲ್ಲೋ ಗೊತ್ತಿಲ್ಲ, ಆ ಮಾತಾಡ್ತೀವಿ ಇಲ್ಲೋ ಗೊತ್ತಿಲ್ಲ, ಎಲ್ಲೆಲ್ಲಿ ಇರ್ತೀವೋ ಗೊತ್ತಿಲ್ಲ, ಇನ್ನು ಮುಂದೆ ಇರ್ಬೋದು. ಯಾಕಂದ್ರ ಮೊಬೈಲ್ ಅಂತ ಹೇಳಿದ್ರಲ್ಲ ಸರ್, ನಾವೇನ್ ಮಾಡೋಣ, ಮೊಬೈಲ್ ಅನ್ನ ಒಳ್ಳೆ ಸದುಪಯೋಗ ಮಾಡ್ಕೊಳ್ಳೋಣ, ಎಲ್ಲರೂ ಒಂದಾಗಿ ಇರಾಕ ಅದನ್ನ ನಾವು ಉಪಯೋಗ ಉಪಯೋಗ ಮಾಡ್ಕೊಳ್ಳೋಣ. ಆ ಉಳಿದಕ್ಕೇನು ಉಪಯೋಗ ಮಾಡ್ಕೊಳ್ಳಿಕ್ರ ಅಷ್ಟೇ ಹೋತು. ನನಗೆ ಎಲ್ಲಾ ಸ್ನೇಹಿತರನ್ನ ಭೇಟಿಯಾಗಿತ್ತು, ನಾನು ಹುಟ್ಟಿ ಬೆಳೆದ ಈ ಊರೊಳಗ ನಾ ಹೆಜ್ಜೆ ಇಟ್ಟಿತ್ತು, ನನಗೆ ಬಹಳ ಖುಷಿ ಅನಿಸ್ತು. ಈ ಮಣ್ಣಿನ ಅನ್ನದ ಋಣ, ಶಿಕ್ಷಣ ಋಣ, ಈ ಶಾಲೆಯ ದೇಗುಲ ಋಣ ನಾನು ಎಂದೂ ಮರೆಯಕ್ ಆಗಂಗಿಲ್ಲ. ನನಗಂತೂ ಈ ಊರಿಂದ ಇದನ್ನ ಶಿಕ್ಷಣವನ್ನ ಪಡ್ಕೊಂಡು ಹೋದ್ಮೇಲೆ ನಾನು ನಮ್ಮ ಊರೊಳಗ, ನಮ್ಮ ಮನಿಯೊಳಗ ಬಹಳ ಅಂದ್ರ ಇಂಥ ಸೊಸಿ ಸಿಗ್ಬೇಕಾದ್ರ ಪುಣ್ಯ ಮಾಡಿ ಬಂದ ಬಂದಾರ ಅಂತ ನಮ್ಮ ಅತ್ತಿ ಅವ್ರಿಗೆ ಅಂತಿದ್ರಲ್ಲ, ನಾ ಅಂತಿದ್ದೆ ಇದಕ್ಕೆಲ್ಲ ಸಂಸ್ಕಾರ ಸಿಗ್ಬೇಕಂತಂದ್ರ ಆ ಸಂಸ್ಕಾರ ಸಿಕ್ಕಿದ್ದು ನನಗ್ ಮುಳವಾಡ ಊರೊಳಗ, ಆ ಇಲ್ಲಿ ಹಿರಿಯರೊಳಗ, ಇಲ್ಲಿ ಹಿರಿಯರಿಂದ, ಇಲ್ಲಿ ಗುರುಗಳಿಂದ, ಈ ಸಂಸ್ಕಾರದಿಂದ ನಾನು ಇವತ್ತ ನಮ್ಮ ಊರೊಳಗ ಹೆಸರು ಮಾಡ್ಕೊಂಡಿನಿ. ನೀ ಯಾವ ಊರಕ್ಕಿ ಅಂತ ನನ್ನ ಕೇಳ್ತಾರೆ ಎಲ್ಲಾರು. ನಾ ಹೆಮ್ಮೆಯಿಂದ ಹೇಳ್ಕೊತೀನಿ, ನಾ ಮುಳವಾಡ್ದಕ್ಕಿ, ನಾ ಮುಳವಾಡ ಊರಕ್ಕಿ ಅಂತೇಳಿ. ನನ್ನ ಎಲ್ಲ ಸಹೋದರ ಸ್ನೇಹಿತರಿಗೆ, ಸಹೋದರಿಯರಿಗೆ ಎಲ್ಲರೂ ನೀವು ಬಂದ್ರಿ, ಭೇಟಿ ಆದ್ರಿ, ನನಗ ಬಹಳ ಖುಷಿ ಅನಿಸ್ತು. ಸ್ಪೆಷಲಿ ಹೇಳ್ಬೇಕಂದ್ರ ನಮ್ಮ ಸಹೋದರರಿಗೆ ಹೇಳ್ಬೇಕು, ಚಂದ್ರಶೇಖರ್ ಅವ್ರಿಗೆ ನಂಬರ್ ಹುಡ್ಕಾಡ್ಬೇಕಾರ ಭಾಳ ಪ್ರಯತ್ನ ಮಾಡ್ಯಾರ್ರಿ. ಅವರೆಲ್ಲ ಏನಿರ್ತೈತಿ, ಒಬ್ರಿಗೊಬ್ರು ಗಂಡ್ಮಕ್ಳ ಕಾಂಟ್ಯಾಕ್ಟ್ನಾಗ ಇರ್ತಾರ. ನಾವ್ ಹೆಣ್ಮಕ್ಳು ಎಲ್ಲಿ ಕೊಟ್ಟಿರ್ತೇವೋ ಎಲ್ಲೆಲ್ಲಿ ಹೋಗಿರ್ತೇವೋ ಗೊತ್ತಿಲ್ಲ. ನಮ್ಮನ್ನೆಲ್ಲ ಒಂದುಗೂಡಿಸಿ ನಮ್ಗ ಇಲ್ಲಿ ಕರ್ಕೊಂಡ್ಬಂದು ನಮ್ಗ ಈ ವೇದಿಕೆಯಲ್ಲಿ ನಿಂತು ನಾಲ್ಕು ಮಾತು ಹೇಳಾಕ, ನಮ್ಮ ಗುರುಗಳ ಮುಖ ನೋಡಾಕ, ನಮ್ಗೆ ಇವ್ರೆಲ್ಲ ನಮಗ್ ಪ್ರಯತ್ನ ಮಾಡಿ ನಮ್ಮನ್ನ ಇಲ್ಲಿ ತಂದು ನಿಂದ್ರಿಸಿದ್ರಲ್ಲ, ಅವ್ರಿಗೆಲ್ಲರಿಗೂ ಒಂದು ಹೃತ್ಪೂರ್ವಕ ಧನ್ಯವಾದಗಳು. ನನಗೆ ನಾಲ್ಕು ಮಾತು ಹೇಳಾಕ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಮತ್ತೆ ನಾನು ನಮ್ಮ ಎಸ್ ಎಸ್ ಪಾಟೀಲ್ ಸರ್ ಅವ್ರನ್ನ, ಬಿ ಎಸ್ ಪಾಟೀಲ್ ಸರ್ ಅವ್ರನ್ನ ಎಲ್ಲರನ್ನೂ ನಾನು ನೆನಪು ತೆಗಿಲೇಬೇಕು. ಯಾಕಂದ್ರೆ ನಮ್ಮ ಎಸ್ ಎಸ್ ಪಾಟೀಲ್ ಸರ್ ಬಗ್ಗೆ ನಾ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನು P U C first year Bagalkot college ಹಚ್ಚಿದ್ದೆ ರೀ ನಾನು. ನಾ ಇದನ್ನ ಯಾಕೆ ಹೇಳಾಕ ಇಶ್ ಇದನ್ನ ಮಾಡಾಕತ್ತೀನಿ ಅಂತಂದ್ರೆ ಇದು ಭಾಳ ಇಂಪಾರ್ಟೆಂಟ್ ಅನಿಸ್ತು ನನಗ. ನಾನು ಆಪ್ಷನಲ್ ಕನ್ನಡ ಇದನ್ನ ತಗೊಂಡಿದ್ದೆ, ಸಬ್ಜೆಕ್ಟ್ ತಗೊಂಡಿದ್ದೆ. ಅವಾಗ ಅಲ್ಲಿ ನನಗ ಸರ್ ಲೆಕ್ಚರರ್ ಮಾಡುವಾಗ ಲಿಂಗಗಳ ಬಗ್ಗೆ ಹೇಳಾಕತ್ತಿದ್ರು, ಮೂರ ಲಿಂಗ ಅಂತ ಹೇಳಾಕತ್ತಿದ್ರು. ನಾನು ಎದ್ ನಿಂತ, ಸರ್ ನೀವು ರಾಂಗ್ ಹೇಳಾಕತ್ತೀರಿ, ನನ್ನ ಮೂರು ಲಿಂಗ ಅಲ್ಲ ಏಳು ಲಿಂಗ ಅಂತ ಹೇಳಿದ್ನಿ. ಆಮೇಲೆ ಇದು ಹೆಂಗ್ ಹೇಳಾಕತ್ತೀರಿ ನೀವು ಅಂತಂದ್ರ, ಇಲ್ಲ ನನಗ ನಮ್ ಸರ್ ಹೇಳ್ಕೊಟ್ಟಿದ್ದೈತ್ರಿ, ನಾ ರೀಸೆಂಟ್ ಆಗಿ ಟೆಂತ್ ಮುಗಿಸ್ಕೊಂಡ್ ಬಂದೀನಿ, ನಮ್ ಸರ್ ಇಂದ ಕಲಿತ್ ಬಂದೀನಿ ನಾನು, ನನಗ್ ಗೊತ್ತೈತಿ, ನೀವು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀರೇನಂತಂದ್ರ, ನಾನು ಫಸ್ಟ್ ಇಯರ್ದೊಳಗ ನಲವತ್ತು ನಿಮಿಷದ ಒಂದು ಪೀರಿಯಡ್ ಪೂರ್ತಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ದೆ ನಾನು. ಮಾಡಿದಾಗ ಅವಾಗ ನನಗ ಅಲ್ಲಿ ಸರ್ ಮತ್ ಪ್ರಿನ್ಸಿಪಾಲ್ ಆಫೀಸ್ ರೂಮಿಗೆ ಕರೆಸಿದ್ರು. ಕರೆಸಿ ನೀ ಎಲ್ಲಿ ಕಲ್ತೀರಿ ಅಂತ ಕೇಳಿದ್ರು. ಕೇಳೋಣ ನಾ ಹೇಳ್ದೆ, ನಮ್ಮ ಮುಳವಾಡದೊಳಗ್ರಿ ಎಸ್ ಎಸ್ ಪಾಟೀಲ್ ಅಂತ ಹೇಳಿ ನಮ್ಗ ಕನ್ನಡ ಕಲಿಸಿದವ್ರು ಗುರುಗಳ ಅಂತ ಹೇಳಿದೆ ನಾನು. ಅವಾಗ ಅವಾಗ ನಮ್ಮ ನನಗೊಂದು ಅವ್ರ ಏನ್ ರಿಕ್ವೆಸ್ಟ್ ಮಾಡ್ಕೊಂಡ್ರ ಅಂತಂದ್ರ, ದಯವಿಟ್ಟು ಇನ್ ಮುಂದ ಇವ್ರ ಲೆಕ್ಚರರ್ ಏನಾದ್ರೂ ನಿಮಗ್ ಹೇಳಿದ್ದ ತಪ್ಪ ಅನ್ಸಿದ್ರ, ಕಲ್ಸುವಾಗ ಏನಾದ್ರೂ ತಪ್ಪ ಅನ್ಸಿದ್ರ, ಹೇಳುವಾಗ ಏನಾದ್ರೂ ಕೊರತೆ ಅನ್ಸಿದ್ರ, ದಯವಿಟ್ಟು ನೀವು ಬಂದ ಆಫೀಸ್ ಒಳಗ್ ಬಂದ್ ಹೇಳ್ರಿ, ಎಲ್ಲಾರ ಮುಂದೆ ಇದನ್ ಮಾಡ್ಬೇಡ್ರಿ. ಯಾಕಂದ್ರ ನಿಮಗಿದ್ದಷ್ಟು ಅಂದ್ರ ನಿಮಗ ಕೊಟ್ಟದ ಗುರುಗಳ ಜ್ಞಾನ ನಮಗ್ ಸಿಕ್ಕಿಲ್ಲ. ಆ ಗುರುಗಳು ಯಾರ ಎಲ್ಲಿಯವ್ರ ಅಂತ ಅವಾಗ ಕೇಳಿದ್ರ ಅವ್ರ. ನನಗ ಎಸ್ ಎಸ್ ಪಾಟೀಲ್ ಸರ್ ಬಗ್ಗೆ ಅವಾಗ ಇದನ್ನ ಅನಸ್ತು. ಇವತ್ತ ಅವ್ರ ಫೋಟೋ ನೋಡಿದ ತಕ್ಷಣ ನನ್ ಕಣ್ಣಾಗ ನೀರ್ ಬಂದು. ಅಲ್ಲಿ ನನಗ ಕರೆದ ಒಳಗ್ ಕರೆದ ನಿಮ್ಮ ಗುರುಗಳು ಎಂತವ್ರು ಅಂತ ಕೇಳಿದ್ರು. ಅವರಲ್ಲಿ ನೀವು ಅಲ್ಲಿ ನೀವು ಹೇಳ್ಬೇಡ್ರಿ, ನಾಲ್ಕು ಮಂದಿ ಮುಂದೆ ನೀವು ಕ್ವಶನ್ ಕೇಳ್ಬೇಡ್ರಿ ಅಂತಂದ್ರಲ್ಲ, ನನಗ ಇದ್ದದ ಧೈರ್ಯ ಅಂದ್ರ ಅವ್ರಿಗೆ ಅಂಜಿಕೆ ಹುಡ್ತ ನನ್ ಬಗ್ಗೆ. ಅಂದ್ರೆ ಈಗ ಏನಾರ ಕೇಳಿದ್ರಪ್ಪ ಅಂದ್ರೆ ಸರ್ ಮುಂದಾದ್ರ ಕೇಳಿದ್ರ ಲೆಕ್ಚರರ್ಗೆ ಇನ್ಸಲ್ಟ್ ಆಗುತ್ತ ಅನ್ನುವಂತ ಇದ್ರೊಳಗ ಅಷ್ಟು ಉನ್ನತ ಶಿಕ್ಷಣವನ್ನ ನನಗ ಈ ಸ್ಕೂಲಿಂದ ನಾ ಪಡ್ಕೊಂಡೇನಿ. ನಾ ಬಹಳ ನಾ ಕಲ್ತಿದ್ದೈತಿ. ನಾ ಇವತ್ತು ಇಲ್ಲಿ ಮಟ್ಟಕ್ಕ ಆ, ನಾ ಎಲ್ಲೇ ಇರ್ಲಿ, ನಾವ್ ಗೃಹಿಣಿ ಆಗೇ ಇರ್ಲಿ, ನಾವ್ ಊರೊಳಗ ಇರ್ಲಿ, ನನ್ನ ಸಂಸಾರದೊಳಗ ಇರ್ಲಿ, ನಮ್ಮ ಸಂಸಾರದೊಳಗ ನಾವು ನೀಟಾಗಿ ನೋಡ್ರಿ, ಎಲ್ಲಾರು ನೌಕರಿ ಮಾಡ್ತೀರಿ, ನೀವು ನಿಭಾಯಿಸ್ತಿರ್ಬೋದು, ಆದ್ರೆ ಒಂದ್ ಸಂಸಾರ ನಿಭಾಯಿಸೋದು ಅಷ್ಟು ಈಸಿ ಅಲ್ಲ. ನಾವು ನಮ್ ಗಂಡ, ನಮ್ಮ ಮಕ್ಳ, ನಮ್ಮ ಅತ್ತಿ ಮಾವ, ನಮ್ ತಂದಿ ತಾಯಿ ಎಲ್ಲಾರ್ನು ನಾವು ಹಿಡ್ಕೊಂಡ್ ಹೊಂಟಿವಲ್ಲ, ಅದೆಲ್ಲಾ ಸಂಸ್ಕಾರ ಇರೋದು ನಮ್ ಗುರುಗಳಿಂದ ಸಿಕ್ಕಿದ್ದೆ ನನಗ. ಆ, ಮತ್ತೆ ನಾವು ಈಗ ನಮ್ ತಂದೆ ತಾಯಿನ ನನ್ನ ನಮ್ಮ ಊರೊಳಗನ ಇಟ್ಕೊಂಡು ಆ, ಇಲ್ಲ ನನಗ ಅಂದ್ರ ನಮ್ ತಮ್ಮರು ದೂರ ಇರ್ತಾರ, ನನಗ ಇಲ್ಲೇ ಇರ್ರಿ ನೀವು, ನನಗ ಆ, ಮುಪ್ಪಿನ ಕಾಲಕ್ಕೆ ನಾರ ಇರ್ತೀನಿ ನಿಮ್ಮನ್ನ ನೋಡ್ಕೊಳಕ. ಇದು ಒಂದು ನನಗ ತ- ಕೊಟ್ಟಿದ್ದು ಗುಣ ನಮ್ಮ ಗುರುಗಳು. ಇದಕ್ಕಾಗಿ ಆ, ಇದನ್ನೆಲ್ಲ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ, ನಮ್ಮ ಸಹೋದರಿಯರಿಗೆ, ನನ್ನ ಸಹೋದರಿಯರಿಗೆ ಹೃತ್ಪೂರ್ವಕ ಧನ್ಯವಾದವನ್ನ ಹೇಳುತ್ತಾ.
ತೊಂಬ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ತೊಂಬತ್ತೈದರವರೆಗೆ ನಾನು ಈ ಶಾಲೆಯಲ್ಲಿ ಕಲಿತಂತಹ, ಪ್ರೌಢಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಒಂದು ಒಂದುಗೂಡಿದ್ದೇವೆ. ಇದೊಂದು ಸ್ನೇಹ ಸಮ್ಮೇಳನ ಅಥವಾ ಗುರುವಂದನಾ ಕಾರ್ಯಕ್ರಮವೆಂದು ನಾನು ಹೇಳಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪ್ರಾಥಮಿಕ ಹಂತವನ್ನು ನಾವು ಮಲಗಾಣದಲ್ಲಿ ಮುಗಿಸಿದ್ದೇವೆ. ಆದರೆ ಪ್ರಾಥಮಿಕ ಹಂತದಲ್ಲಿ ಮುಗಿಸುವಾಗ ನಮಗೆ ಭದ್ರ ಬುನಾದಿಯು ನಮಗೆ ಪ್ರಾಥಮಿಕ ಹಂತದಲ್ಲಿ ನಮ್ಮ ಅವರು ಇಲ್ಲದೆ ಇರಬಹುದು. ನಮ್ಮ ಕಂಚಾನಿ ಗುರುಗಳು ಮತ್ತು ಕಂಚಾನಿ ಗುರುಮಾತೆಯರು, ಅದೇ ರೀತಿಯಾಗಿ ನಮ್ಮ ಎಸ್ ಎಸ್ ಗರ್ಸಂಗಿ ಸರು, ಇವರು ನಮಗೆ ಭದ್ರ ಬುನಾದಿಯನ್ನು ಹಾಕಿ ಕಳಿಸಿದರು. ಆದರೆ ಪ್ರಾಥಮಿಕ ಹಂತದಲ್ಲಿ ನಮಗೆ ಭದ್ರ ಬುನಾದಿಯು ಅತ್ಯಂತ ಸುಂದರವಾಗಿ ಅದರ ತಳಪಾಯ ಗಟ್ಟಿಯಾಗಿತ್ತು. ಮುಂದೆ ಬಂದಾಗ ನಾವು ಪ್ರಾ ನಾವು ಪ್ರೌಢಶಾಲೆಗೆ ಬಂದಾಗ ನಮ್ಮ ಪ್ರೌಢಶಾಲೆಯಲ್ಲಿ ನಮ್ಮ ಎಲ್ಲಾ ಕಂಚಾನಿ ಗುರು ಗುರುಗಳು ಮತ್ತು ಎಸ್ ಎಸ್ ಪಾಟೀಲ್ ಸರ್ ಇವರು ಗುರುಗಳು, ಅದೇ ರೀತಿಯಾಗಿ ನಮ್ಮ ಬಿ ಎಸ್ ಪಾಟೀಲ್ ಸರ್ ಗುರುಗಳು ಅತ್ಯಂತ ನಮಗೆ ಸುಂದರವಾಗಿ ಬೋಧನೆಯನ್ನ ಮಾಡಿದ್ದಾರೆ. ಅವರು ಮರೆಯಲಾರದಂತಹ ಒಂದು ಬೋಧನೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಎಸ್ ಎಸ್ ಪಾಟೀಲ್ ಸರ್ ಅವರು ನಮಗೆ ಕನ್ನಡ ವ್ಯಾಕರಣವನ್ನು ಹೇಳಿದಾಗ ಅವರು ಹೇಳಿದಂತ ಛಂದಸ್ಸು ಕೂಡ ನಮಗೆ ಇನ್ನೂ ಮರೆಯಲಾರದಂತ ಛಂದಸ್ಸಾಗಿದೆ. ಅವರು ಹೇಳಿದ ನಮಗೆ ಟೆಂತ್ ಹತ್ತನೇ ತರಗತಿಯಲ್ಲಿ ಹೇಳಿದಾಗ ಛಂದಸ್ಸು ಶಬರಂ ನಮ್ಮಯ ಲಂಗುಮಂ ಬಗೆಗಳಲ್ಲಿ ಮತ್ತೆ ಪವಿಕೃತ ಎಂಬ ಮಾತನ್ನು ಹೇಳ್ತಾ ಇದ್ರು. ಅವರು ಹೇಳಿದಂತಹ ನೆನಪು ವ್ಯಾಕರಣ ನಮಗೆ ಇನ್ನೂ ಛಂದಸ್ಸು ಇನ್ನೂ ನಮಗೆ ನೆನಪಿನಲ್ಲಿದೆ. ಅದೇ ರೀತಿಯಾಗಿ ನಮ್ಮ P S Patil sir sir ಅವರು ಕೂಡ ಅವರು ಇಲ್ಲದೆ ಇರಬಹುದು, ಅವರಿಗೂ ಕೂಡ ನಾನು ಗುರು ವಂದನೆಯನ್ನು ಹೇಳ್ತಾ ಇದ್ದೇನೆ, ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಗುರು ಬಿ ಎಸ್ ಪಾಟೀಲ್ ಸರ್ ಕೂಡ ಇತಿಹಾಸವನ್ನು ಹೇಳುವಾಗ ನಮಗೆ ಅತ್ಯಂತ ನಮಗೆ ಇತಿಹಾಸ ಲೋಕಕ್ಕೆ ನಮ್ಮನ್ನು ಕರೆದೊಯ್ಯುವಂತೆ ಮಾತನ್ನ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ನಮ್ಮ ಹೊಸಟ್ಟಿ ಸರ್ ಗುರುಗಳು ಆಟದ ಮೈದಾನಕ್ಕೆ ಕರೆದು ಒಯ್ದರೆ ಒಯ್ದಾಗ ನಮಗೊಂದು ಮಾತು ಹೇಳ್ತಾ ಇದ್ರು, ಕ್ರೀಡೆ ಇಲ್ಲದ ಜೀವನ ಕೀಟದಿಂದ ಉಳದಂತೆ ಎಂಬ ಮಾತನ್ನು ಹೇಳ್ತಾ ಇದ್ರು. ಅದೇ ರೀತಿ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತದೆ ಎಂಬ ಮಾತನ್ನು ಕೂಡ ಅವರು ಹೇಳ್ತಿದ್ದರು. ಅದೇ ರೀತಿಯಾಗಿ ನಮ್ಮ ಕಂಚಾನಿ ಗುರುಗಳಂತೂ ನಮ್ಮನ್ನ ವಿಜ್ಞಾನ ಲೋಕಕ್ಕೆ ಹೋದಾಗ ವಿಜ್ಞಾನದ ಲೋಕದಲ್ಲಿ ಆಡು ಮುಟ್ಟದ ಗಿಡವಿಲ್ಲ, ವಿಜ್ಞಾನವಿಲ್ಲದ ವಿಷಯವಿಲ್ಲ ಎಂಬ ಮಾತನ್ನ ಹೇಳ್ತಾ ಇದ್ರು. ಹೀಗೆ ಪ್ರತಿಯೊಬ್ಬರು ತಮ್ಮ ತಮ್ಮ ವಿಷಯವನ್ನು ನಮಗೆ ಅತಿ ಸಂ ಪ್ರಬುದ್ಧವಾಗಿ ನಮಗೆ ಬೋಧನೆ ಮಾಡಿದ್ದಾರೆ ಎಂಬ ಮಾತನ್ನು ನಾನು ಹೇಳಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪ್ರಭು ಸಿದ್ದಾಪುರ ಗುರುಗಳಂತೂ ನಮ್ಮನ್ನ ಕಲೆಗೆ ಒಯ್ದಾಗ ಅವರು ತಮಗೆ ನಮಗೆ ಬೇಕಾದಂತಹ ಮೌಲ್ಯ ಶಿಕ್ಷಣವನ್ನು ಕೂಡ ಅವರು ನಮಗೆ ಹೇಳ್ತಾ ಇದ್ರು. ಮೌಲ್ಯ ಶಿಕ್ಷಣದಲ್ಲಿ ಜೀವನದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿಯ ಮೌಲ್ಯಗಳನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅದು ಮುಂದೆ ಒಂದು ಉನ್ನತ ನೀವು ಹೋಗ್ತೀರಿ ಅಂತ ಅನ್ನುವಂತಹ ಮಾತನ್ನು ಕೂಡ ಅವರು ನಮಗೆ ಹೇಳ್ತಾ ಇದ್ರು ಕಲೆಯ ಜೊತೆಗೆ. ಇನ್ನ ರೆಡ್ಡರ್ ಸರ್ ಅಂತೂ ಅವರು ಕೂಡ ಇಲ್ಲದೆ ಇರಬಹುದು, ಆದ್ರೆ ಅವರು ಗಣಿತವನ್ನು ಬೋಧನೆ ಮಾಡುವಾಗ ನಮಗೆ ಗಣಿತದಲ್ಲಿ ಜೀ ಜೀವನದ ಪ್ರತಿಯೊಂದು ಹಂತದಲ್ಲಿ ಗಣಿತ ಅತ್ಯವಶ್ಯಕ, ಗಣಿತವಿಲ್ಲದೆ ಜೀವನವೇ ಇಲ್ಲ ಎಂಬ ಮಾತನ್ನು ಕೂಡ ಅವರು ನಮಗೆ ಹೇಳ್ತಾ ಇದ್ರು. ಅಂತೆಲ್ಲ ಗುರುಗಳ ಕೈಯಲ್ಲಿ ನಾವು ಕಲಿತಂತ ನಾವೆಲ್ಲರೂ ಧನ್ಯರು ಎಂಬ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದು ಕತೆ ನನಗೆ ನೆನಪು ಬರ್ತಾ ಇದೆ. ಏನಂತ ಅಂದ್ರೆ ಸಾಕ್ರಟಿಸ್ ಹೇಳ್ತಾನೆ, ಸಾಕ್ರಟಿಸ್ ಸಾಕ್ರಟಿಸ್ನ ಶಿಷ್ಯ ಪ್ಲೋಟೋ, ಪ್ಲೋಟೋನ ಶಿಷ್ಯ ಅರಿಸ್ಟಾಟಲ್, ಅರಿಸ್ಟಾಟಲ್ನ ಶಿಷ್ಯ ಅಲೆಕ್ಸಾಂಡರ್ ಹೇಳ್ತಾನೆ, ಏನಪ್ಪಾ ನೀನು ನಿನ್ನ ತಂದೆ ತಾಯಿಗಳನ್ನ ಪ್ರೀತಿ ಮಾಡೋದಿಲ್ಲ, ನೀನು ಗುರುಗಳನ್ನ ಯಾಕೆ ಪ್ರೀತಿ ಮಾಡ್ತೀಯಪ್ಪ ಅಂತ ಅಲೆಕ್ಸಾಂಡರ್ನ ಯಾರೋ ಒಬ್ರು ಕೇಳಿದ್ರಂತ. ಆಗ ಅವ ಹೇಳಿದಂತ, ನನ್ನ ತಂದೆ ತಾಯಿಗಳು ನನಗೆ ಏನಪ್ಪಾ ಅಂತಂದ್ರ ಭೂಮಿಯಲ್ಲಿ ಭೂಮಿಯಿಂದ ನನ್ನನ್ನ ಪಂಚಭೂತಗಳಲ್ಲಿ ಲೀನವಾಗಿದ್ದಂತ ನನ್ನನ್ನ ಏನ್ ಮಾಡ್ಯಾರ ಅಂದ್ರೆ ನನ್ನ ಭೂಮಿಗೆ ತಂದರ. ಆದ್ರೆ ನನ್ನ ಗುರುಗಳು ಏನ್ ಮಾಡ್ಯಾರ ಅಂದ್ರೆ ನನ್ನ ಆಕಾಶದಿಂದ ಎತ್ತರಕ್ಕೆ ಕರೆದೊಯ್ದಿದ್ದಾರೆ ಎಂಬ ಮಾತನ್ನ ಗುರುಗಳಿಗೆ ಅವ ಹೇಳಿದನಂತೆ. ಅದೇ ರೀತಿಯಾಗಿ ಇನ್ನೊಮ್ಮೆ ಮತ್ತೆ ಅಲೆಕ್ಸಾಂಡರ್ ಮತ್ತೊಬ್ಬ ಏನ್ ಕೇಳಿದಂದ್ರ, ಯಾಕೆ ನೀನು ಅಷ್ಟೊಂದು ಮತ್ತೆ ಗುರುಗಳನ್ನ ಪ್ರೀತಿ ಮಾಡ್ತೀಯ ಅಂತ ಕೇಳಿದತ್ತ. ಆಗ ಅಂದಂತ ಏನಂತಂದ್ರ ಅಲೆಕ್ಸಾಂಡರ್ ಹೇಳಿದಂತ, ಏನ್ಪಾ ನೀನು ಎಷ್ಟು ನಿಮ್ಮ ತಂದೆ ತಾಯಿಗಳು ನಿನಗೆ ವಜ್ರ ವೈಡೂರ್ಯ ಆಸ್ತಿ ಅಂತಸ್ತು ಕೊಟ್ಟಾರೆ, ಇಡೀ ಗ್ರೀಕ್ ದೇಶವನ್ನೇ ನಿನಗೆ ಕೊಟ್ಟಿದ್ದಾರೆ, ಆದ್ರ ನೀವು ನಿನ್ನ ತಂದೆ ತಾಯಿಗಳು ಯಾಕೆ ಪ್ರೀತಿ ಮಾಡೋದಿಲ್ಲ ಅನ್ನುವ ಮಾತನ್ನು ಹೇಳಿದನಂತೆ. ಆಗ ಅವರು ಹೇಳಿದಂತ, ಅಲೆಕ್ಸಾಂಡರ್ ಹೇಳಿದಂತ ಏನಪ್ಪಾ ಅಂತಂದ್ರ, ಅಲ್ಲ ನನ್ನ ತಂದೆ ತಾಯಿಗಳು ಕೊಟ್ಟಂತ ನನಗ ಆಸ್ತಿ ಅಂತಸ್ತು ವಜ್ರ ವೈಡೂರ್ಯಗಳನ್ನ ಯಾರಾದ್ರೂ ಬಂದು ಕಸಿದುಕೊಳ್ಳಬಹುದು, ಆದ್ರೆ ನನಗೆ ವಿದ್ಯೆ ಕೊಟ್ಟಂತಹ ಗುರುಗಳು ವಿದ್ಯೆ ಕದಿಯಲಾರದ ವಸ್ತುವನ್ನು ನನಗೆ ನೀಡಿದ್ದಾರೆ, ಅಂಥವರನ್ನ ನಾನು ಸ್ಮರಣೆಗೆ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು, ಅಂಥವರನ್ನ ನಾನು ಬಹಳ ಪ್ರೀತಿಯಿಂದ ಕಾಣುತ್ತೇನೆ ಅಂತ ಅದಕ್ಕೆ ನಾನು ಈ ವಿದ್ಯೆಯನ್ನ ಕೊಟ್ಟಂತಹ ಈ ಎಲ್ಲಾ ಗುರುಗಳಿಗೆ ನಾನು ಗುರು ವಂದನೆಯನ್ನು ಹೇಳ್ತಾ ಇದ್ದೇನೆ, ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ ಎಂಬ ಮಾತನ್ನ ನಾನು ಹೇಳಬಯಸುತ್ತೇನೆ. ಅದೇ ರೀತಿಯಾಗಿ ಒಂದು ಅಕ್ಷರ ಕಲಿಸಿದಾತಂ ಗುರು ಎಂಬ ಮಾತನ್ನ ನಾನು ನಿಮಗೆ ಹೇಳ್ತೇನೆ. ಯಾವಾಗಲೂ ನಮಗೆ ಯಾರೇ ಆಗಲಿ ಒಂದು ಅಕ್ಷರವನ್ನು ಕಲಿಸಿದವರಿಗೆ ನಾವು ಗುರು ನಮನವನ್ನು ಹೇಳಬೇಕು ಅಂತ ಎಲ್ಲ ನಮ್ಮ ಗುರುವಿಂದ ಕಲಿಸಿದಂತ ಈ ಎಲ್ಲಾ ಗುರುಗಳಿಗೆ ನಾನು ವಂದನೆಯನ್ನು ಹೇಳಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ ಅಂದ್ರೆ, ಕನಸುಗಳನ್ನು ಕನಕದಿಂದ ಪಡೆಯಲಾಗದು, ಮನಸ್ಸುಗಳನ್ನ ಮದದಿಂದ ಪಡೆಯಲಾಗದು, ಸಾಧನೆಯನ್ನ ಸೊಕ್ಕಿನಿಂದ ಪಡೆಯಲಾಗದು, ಪ್ರೀತಿಯನ್ನ ಅಹಂಕಾರದಿಂದ ಪಡೆಯಲಾಗದು, ಮುಕ್ತಿಯನ್ನು ಭಕ್ತಿಯಿಂದ ಭಕ್ತಿ ಇಲ್ಲದೆ ಪಡೆಯಲಾಗದು, ಗುರುವಿಲ್ಲದೆ ಯಾವುದನ್ನು ಪಡೆಯಲಾಗದು ಎಂಬ ಮಾತನ್ನು ಹೇಳುತ್ತಾ.
ಹಳೆಯವ್ರ ಫೋನ್ ನಂಬರ್ ಸರ್ ದವಾಖಾನೆಗೆ ಅದೀನಿ ರೀ ಸರ್, ಹಳೆಯವ್ರಿಗೆ ಯಾರು ಕಾಂಟ್ಯಾಕ್ಟ್ ಮಾಡಿರಿ ಸರ್, ಗೊತ್ತಿಲ್ಲ ರೀ ಅಂದೆ. ಆಯ್ತು ಬಿಡ್ರಿ, ನಾ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದ್ರೆ ಅವ್ರು ಭಾಳ ಎಲ್ಲ ಎಲ್ಲರೂ ಫೋನ್ ನಂಬರ್ ತೊಗೊಂಡು ಆಮೇಲೆ ನಮ್ಮ ಗೆಳತಿಯಾದ ಹೊರಗೆ ಬರ್ತೀನಿ ಹೆಣ್ಮಕ್ಳು ನಂಬರೆಲ್ಲ ಹುಡುಕ್ಯಾಡಿ ಎಲ್ಲರೂ ಕೊಟ್ಲೆ. ಎಲ್ಲರೂ ಸೇರಿ ಭಾಳ ಚೆನ್ನಾಗಿ ಫಂಕ್ಷನ್ ಎಲ್ಲ ದುಡ್ಡು ಹಣ ಸಹಾಯ ತನ್ನ ಮನದಿಂದ ಸಹಾಯ ಮಾಡಿರಿ ಅಂದ್ರೆ ಗುರುವಂದನೆ ಕಾರ್ಯಕ್ರಮ ಮಾಡಕ್ಕೆ ಅನುಕೂಲ ಆಕೈತಿ ಅಂತ ಹೇಳಿದ್ರೆ ಆದ್ರೆ ಸರ್ ಎಲ್ಲರೂ ಬಡವ್ರು ಇದ್ದಾರೆ, ಸ್ವಲ್ಪ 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 ಚಲೋ ಇದ್ದಾರೆ ಭಾಳ ಭಾಳ ಎಲ್ಲರೂ ಕೊಟ್ಟು ಎಲ್ಲ ಧನ ಸಹಾಯ ಮಾಡಿದ್ದೀವಿ. ಎಲ್ಲರೂ ಭಾಳ ಚೆನ್ನಾಗಿ ಗುರುವಂದನೆ ಫಂಕ್ಷನ್ ಮಾಡಿದ್ವಿ. ಮೂವತ್ತು ವರ್ಷದ ನಂತರ ಎಲ್ಲರೂ ಕೂಡಾಕತ್ತೀವಿ. ಎಷ್ಟು ಖುಷಿ ಆಗೈತೆ ಅಂದ್ರೆ ನಮ್ಗೆ ಏನಿಲ್ಲಪ್ಪ ಅಂದ್ರೆ S A Patil sir, S B S Patil sir, Reddyar sir ಮತ್ತು ಬಿರಿ ಸರ್ ಇಲ್ಲ ಭಾಳ ಅಂದ್ರೆ ಭಾಳ ದುಃಖ ಆಗತ್ತೆ. ಅವ್ರ ಭಾಳ S A Patil sir, Bidri sir ಅಂದರು ನಮ್ಮ ದಿನ ಬಸ್ಸಿಗೆ ಬರ್ತಿದ್ರು ನಮ್ಮ ಜೋಡಿ. ಹೆಂಗಪ್ಪ ಹಳ್ಳಿಯಿಂದ ಬರ್ತಿದ್ದೆ ನಾವು, ನಮ್ಮನ್ನ ನಾವು ಎಂಟು ಜನ ಮಕ್ಳು ನಮ್ಮ ತಂದೆಯವ್ರಿಗೆ ಅವ್ರಷ್ಟು ಸಾಕಾಕ ನಮ್ಗೆ ಸಾಕಾಗಿರ್ತಿತ್ತು. ನಾವು ಬರ್ಬೇಕಂದ್ರೆ ಸರ್ ಬಸ್ ತಪ್ತಿತ್ತು ಕೆಲಸ ಮಾಡಿ ಬರ್ಬೇಕಂದ್ರೆ. ಆವಾಗ ಸರ್ ಇಲ್ಲಮ್ಮ ತಪ್ಪಲಿ ಬಿಡಿ, ಏನಾಗಲ್ಲ, ಚೆನ್ನಾಗಿ ಓದ್ಕೋರಿ, ಏನಾಗಂಗಿಲ್ಲ. ನಮ್ಮ ಹಜರಿ ಹೋಗಿತ್ತು ನೈನ್ ಕ್ಲಾಸಿಗೆ ಬಿದ್ರಿ ಸರ್ ಇದ್ರು ನಮಗೆ ಅವಾಗ. ಅದು ಹಜರಿ ಹೋಗಿತ್ತು, ಹಜರಿ ಹೋಗೋ ಸಲ ಸರ್ ರಿಕ್ವೆಸ್ಟ್ ಮಾಡ್ಕೊತಿದ್ವಿ, ಸರ್ ನಮ್ಮ ಬಸ್ ತಪ್ಪಿರಿ ಸರ್, ಒಂದು ಬಸ್ ತಪ್ಪಿದ್ರೆ ನಾವು ಇನ್ನೊಂದು ಬಸ್ಸಿಗೆ ಬರ್ಬೇಕಾಗಿತ್ತು. ನಾಲ್ಕು ಸುತ್ತಳಿ ಇದು ಮಾದರಿ ಶಾಲೆ ಆಗೈತಿ. ಮಲ್ಗಾನ, ಮಸೂತಿ, ಕಲಬುರ್ಗಿ, ಆಮೇಲೆ ಹೊನಗನಹಳ್ಳಿ, ತೊನ್ಸ್ಯಾಳ, ಕಾರಜೋಳ. ನಾಲ್ಕು ನಾವು ಮುಂದೆ ಭಾಳ ಕಲೀಲಿ, ನಾವು ಎಸ್ ಎಲ್ ಸಿ ಅಂತ ಕಲ್ತೇವೆ. ಆದ್ರೆ ಮೊದಲು ನಮ್ಮ ತಂದೆ ನಮಗೆ ಭಾಳ ರಾಮಾಯಣ ಮಹಾಭಾರತದಂತ ಕತೆ ಹೇಳಿ ನಮ್ಗೆ ಭಾಳ ಸದೃಢ ಇದು ಮಾಡ್ಯಾರ. ಎಲ್ಲರಿಗೆ ಹೆಂಗೆ ಹಿರಿಯರು ಹಿರಿಯರು ಮರ್ಯಾದೆ ಕೊಡ್ಬೇಕು, ಹೆಂಗಿಲ್ಲ ಎಲ್ಲ ಗುರುಗಳಿಗೆ ಹೆಂಗೆ ಇದು ಮಾಡ್ಬೇಕು, ಇದು ನಮ್ಗೆ ಭಾಳ ತಿಳ್ಯಾಕ ಸಣ್ಣವರಿದ್ದಾಗ ಭಾಳ ತಿಳ್ಯಾಕ ಗೊತ್ತೈತಿ. ಅದು ಈ ಸರ್ ಕಲ್ಸಿದ್ ನಮ್ಮ ಪಾಠನೂ ಭಾಳ ತಿಳ್ಯಾಕ ಗೊತ್ತೈತಿ. ಆಮೇಲೆ ಎಸ್ ಎ ಪಾಟೀಲ್ ಸರ್ ಕನ್ನಡ ಹೇಳಿದ್ರಂತ ನಮ್ಗೆ ಭಾಳ ಚೆನ್ನಾಗಿ ಕನ್ನಡ ಹೇಳ್ತಿದ್ರು ಅವ್ರು. B S Patil S A ಇದು B S Patil sir ಬರ್ತಾರಂದ್ರೆ ಸಾಕು, ಅವ್ರ ಗಂಭೀರ ನಡಿಗೆ, ಅವ್ರದ್ದು ಒಂಥರ ಶುಭ್ರವಾದ ಬಟ್ಟೆ, ಟೊಪ್ಪಿಗೆ ಹಾಕೊಂಬಂದ್ರೆ ಜವಾಹರ್ಲಾಲ್ ನೆಹರು ಬಂದು ಇಲ್ಲಿ ಕುಳ್ತಾರೇನೋ ಅನ್ನಂಗೆ ಆಗ್ತಿತ್ತು ನಮ್ಗೆ ನಿಜವಾಗ್ಲೂ. ಅಂದ್ರೆ ಆ ಚೆನ್ನಾಗಿ ನಮ್ಗೆ ಇತಿಹಾಸ ಅಂದ್ರೆ ಏನು ಅಂದ್ರೆ ಹೇಳ್ಕೊಟ್ಟಾರ ನಮ್ಮ ಬಿ ಎಸ್ ಪಾಟೀಲ್ ಸರ್. ಇತಿ ಅಂದ್ರೆ ಹೀದು, ಹಾಸ ಅಂದ್ರೆ ಇತ್ತು. ಈಗ ಹಿಂದಿನ ಜ ಹಿಂದೆಲ್ಲ ಈಗ ಆಗಿತ್ತಂದ್ರೆ ಇತಿಹಾಸ ಅಂತ ಹೇಳ್ಕೊಟ್ಟಿದ್ದ ನಮ್ಮ ಬಿ ಎಸ್ ಪಾಟೀಲ್ ಸರ್. ಕನ್ನಡ ವ್ಯಾಕರಣ ಎಲ್ಲ ಜೋಡಿಸ್ಕೊಟ್ಟಿದ್ದ ನಮ್ಮ ಎಸ್ ಆರ್ ಪಾಟೀಲ್ ಸರ್. ಆಮೇಲೆ ಗಣಿತ ನಮ್ ಭಾಳ ಮಿಸ್ ಮಾಡ್ಕೊಂಡಿದ್ರೆ ರೆಡ್ಡಿ ಸರ್ ಪಾಠ ಭಾಳ ಮಿಸ್ ಮಾಡ್ಕೊಂಡೆ. ನಿಜವಾಗ್ಲೂ ಎಲ್ಲಾರು ಹೇಳ್ರಿ ಕುಳಿತವ್ರು ಎಲ್ಲಾರು ರೆಡ್ಡಿ ಸರ್ ಪಾಠ ಎಲ್ಲಾರು ಮಿಸ್ ಮಾಡ್ಕೊಂಡೆ. ಎಲ್ಲಾರು ಭಾಳ ದಾಲಿ ಮಾಡ್ತಿದ್ರು ಎಲ್ಲಾರು ಗಂಡು ಹುಡುಗರು. ನಿಜವಾಗ್ಲೂ ಮ್ಯಾಥ್ಸ್ ಯಾರು ಭಾಳ ಬಂದು ಭಾಳ ಮಂದಿ ಫೇಲ್ ಆಗ್ಯಾರ ಅದ್ರಾಗ. ನಿಜವಾಗ್ಲೂ ನಗದ ಕಾಲ ನಗದಲ್ಲಿದ್ದ ಅವ್ರನ್ನ ಕಳ್ಕೊಂಡು ಬಿಟ್ಟೆ ನಾ ಸರ್. ಈಗ ಅಂತ ಸರ್ ಸಿಗುದಿಲ್ಲ ನಮಗೆ ಗೊತ್ತೇನೆ. ಎಷ್ಟು ಅವ್ರ ಮುಂದೆ ಪಾಠ ಹೇಳ್ಬೇಕು, ನಾವು ಹಿಂದೆ ಡೆಸ್ಕ್ ಮೇಲೆ ದಾಂಧಲೆ ಮಾಡ್ತೀವಿ ಸರ್. ಎಷ್ಟು ಈಗ ಹೆಂಗೆ ಅನ್ಸೈತೆ ಅಂದ್ರೆ ಮ್ಯಾಥ್ಸ್ ಭಾಳ ಮಂದಿ ಫೇಲ್ ಆಗ್ಯಾವ ಅವಾಗ ನಾವು. ಅಲ್ಲಿ ಎಲ್ಲೆಲ್ಲ ನಮ್ಮಂತಾರ ಎಲ್ಲೆಲ್ಲ ಒಂದೊಂದು ಮಾರ್ಕ್ಸ್ ಕಟ್ಟನ್ ಕಡೆ ಮೂವತ್ತೈದು ಮಾರ್ಕ್ಸ್ ಪಾಸ್ ಬಿದ್ದು ನಾನೇ ಪಾಸ್ ಆಗಿ. ಟೆನ್ಷನ್ ಸರ್ ಪಾಠ ಹೇಳಿದ್ರೆ ಅಂತ ಎಲ್ಲ ಕುಂದಿರ್ತಿತ್ತು ಅದು. ಅದನ್ನ ಏನು ಮಾಡಿ ಎಂಬತ್ತೊಂಬತ್ತು ಮಾರ್ಕ್ಸ್ ತೊಗೊಂಡೆ ಅವಾಗಿನ ಕಾಲಕ್ಕೆ ನಾವು. ಆದ್ರೆ ಮುಂದೆ ನಮಗೆ ಹೋಗೋಕ್ಕಾಗಲಿಲ್ಲ. ಅವ್ರ ಹಿಂದೆನೇ ನಮ್ಮ ತಮ್ಮನ ಇಲ್ಲೇ ಕಲ್ತ, ನಾವು ಬೋರ್ಡಿಗೆ ಫಸ್ಟ್ ಬಂದು ನಮ್ಮ ತಮ್ಮ ಮೇಲಪ್ಪ ಬಡಿಗ್ಯಾರ ಅಂತ ಹೇಳಿ. ನಮ್ಮ ಅಪ್ಪ ನಮ್ಮ ಮುಂದೆ ನಮ್ಮ ಮಂದಿ ಭಾಳ ಇದ್ದೇವಿ. ಅವ್ರ ಎಂಟು ಜನ ಮಕ್ಕಳನ್ನ ಭಾಳ ಒಳ್ಳೆ ಗುರುಗಳಂತ ಶಿಕ್ಷಣ ಕೊಡ್ತಾರೆ ನಮ್ಮ ಸುತ್ತೆಲ್ಲ ಹಳ್ಳಿ ರಗಡದಿಲ್ಲತ್ತಲ್ಲ, ಬಿಜಾಪುರ ಸಾಲಿ ಐತೆ ನಮಗೆ. ನಾವು ಇಲ್ಲಿ ಬಂದು ಸಾಲಿಗೆ ಹೋದೇವು ಅಂದ್ರೆ ಎಷ್ಟು ಖುಷಿ ಆಗೈತೆ ಗೊತ್ತಾ ನಮಗೆಲ್ಲ ಸರ್. ಇದು ಮಲ್ಲಿಕಾರ್ಜುನ ಅಪ್ಪಾರ ಸಾಲಿ ತಯಾರು ಮಾಡಿದ ಸಾಲಿದು. ಆಮೇಲೆ ಸಿದ್ದೇಶ್ವರ ಅಜ್ಜಾರ್ ಇಲ್ಲಿ ಪುರಾಣ ಪ್ರವಚನ ಹೇಳ್ತಿದ್ರು. ಆ ಪ್ರವಚನ ಬಂದು ಕೇಳ್ಯಾರ, ನಮ್ಮ ಅಪ್ಪಾರ್ ಕರ್ಕೊಂಬಂದಿದ್ದು ಪ್ರವಚನಕ್ಕೆ. ಮೊದಲಿಂದ ನಮ್ದು ಈಗ ನಮ್ಮ ತಮ್ಮಾರೆಲ್ಲ ಒಂದು ಅದ ಗುರುಗಳ ಮೇಲೆ ನಂಬಿಕೆ ಇಡ್ಬೇಕತ್ತಾರೆ. ಇದ್ರ ಇದರ ಕಾರಣ ನಂಬಿಕೆ ಇಡಬೇಕು.
ಗುರುಗಳನ್ನ ಎತ್ತಿ ಹಿಡಿದು ಶಿಷ್ಯರು ಭಾಳ ಮಂದಿ ಇದ್ದಾರೆ. ಈಗ ರಾಮಕೃಷ್ಣ ಪರಮಹಂಸ ಅಂತ ಯಾರು ಹೇಳಂಗಿಲ್ಲ, ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ. ಯಾಕಂತ ಕೇಳಿದ್ರೆ ಸ್ವಾಮಿ ವಿವೇಕಾನಂದ್ರ ಜಗತ್ತಿಗೆ ಒಂದು ಪ್ರಸಿದ್ಧ, ನಮ್ಮ ನಮ್ಮ ದೇಶದ ಇತಿಹಾಸವನ್ನು ಜಗತ್ತಿಗೆ ಕೊಟ್ಟು ಬಂದ್ರು ಅವರು, ನಮ್ಮ ದೇಶ ಪರಂಪರೆಯನ್ನು ಕೊಟ್ಟು ಬಂದ್ರು. ಅವ್ರಿಗೆ ರಾಮಕೃಷ್ಣ ಪರಮಹಂಸ ಶಿಷ್ಯ ವಿವೇಕಾನಂದ, ವಿವೇಕಾನಂದ ಗುರುಗಳು ರಾಮಕೃಷ್ಣ ಪರಮಹಂಸರು ಅಂತ ಹೇಳ್ತಾರೆ. ಆದ್ರೆ ಅವ್ರ ಶಿಷ್ಯ ಇವ್ರು ಹೇಳಂಗಿಲ್ಲ. ಎಲ್ಲಾರು ಒಂದೊಂದ್ ಥರ ಇತಿಹಾಸದಾಗೂ ಆಧ್ಯಾತ್ಮಗೂ ಹಂಗೈತಿ, ಆಮೇಲೆ ಜೀವನದಾಗೂ ಹಂಗೈತಿ. ನಮ್ಮ ಸರ್ ಈ ಅತ್ಯುನ್ನತ ಪ್ರಶಸ್ತಿ ಒಂದು ಪಡ್ಕೊ ಪಡ್ಕೊಂಡ್ರು ಇಬ್ಬರು ಸರ್, ಕಂಚಾನ್ ಸರ್ ಮತ್ತು ಸಿದ್ದಾಪುರ ಸರ್. ನಾ ಕಲ್ತ್ಕೊಂಡಿದ್ದೆ ಅಂದ್ರೆ ನಮ್ಮ ಸರ್ ಹೊಲಿಗೆ ಹೇಳ್ಕೊ ಹೇಳ್ಕೊಟ್ರು ನನಗೆ. ಆ ಹೊಲಿಗೆಯಿಂದ ನನ್ನ ಜೀವನ ಭವಿಷ್ಯನೇ ಕಟ್ಕೊಂಡಿನಿ. ನಾ ನೂರಾರು ಮಂದಿಗೆ ಈಗ ಹುಡುಗರಿಗೆ ಪಾಠ ಹೇಳಿ ಹೊಲಿಗೆ ಕ್ಲಾಸ್ ಹೇಳ್ಕೊಡ್ತೀನಿ, ಬಡವರಿಗೆ ಫ್ರೀ ಹೇಳ್ಕೊಡ್ತೀನಿ. ಆಮೇಲೆ ನಾನು ರೊಕ್ಕ ಇದ್ದವ್ರ ಕಡೆ ರೊಕ್ಕ ತಗೋತೀನಿ. ಹಂಗಾಗಿ ಸರ್ ನಮ್ಗೊಂದು ಜೀವನ ಬ ನಮ್ದು ಸ್ವಲ್ಪ ಕಡಿಮೆ ಪಗಾರ ನಮ್ಮ ಮನೆಯವ್ರದ್ದು. ನನ್ನ ಮಕ್ಕಳನ್ನ ಈಗ ನಾ ದೊಡ್ಡ ಉನ್ನತ ಡಿಗ್ರಿಗೆ ಹೋಗ್ಸಾಕಂದ್ರೆ ನಾನು ಅರ್ಧ ಹೊಲಿ ಕ್ಲಾಸ ಕಾರಣ ಆಗೈತೆ. ಅದಕ್ಕೆ ಮುಂದೆ ಕಲಿಯಾಕ ನಮ್ಗೆ ಟೈಮ್ ಇದ್ದಿಲ್ಲ, ಅವ್ನ ಟೈಮ್ ಲಗ್ನನಾಗಿತ್ತು, ಹೋಗ್ಬಿಟ್ಟೇವಿ. ಹಿಂಗಾಗಿ ಸರ್ ಭಾಳ ನಮಗೆ ಅಭಿನಂದನೆ ಹೇಳ್ತೀನಿ ರೀ ಸರ್. ಎಲ್ಲಾರ್ದು ಭಾಳ ಖರೆ ನಾವು ಭಾಳ ಇದಾಗೈತೆ, ಎಲ್ಲ ಸರ್ ಕಳ್ಕೊಂಡೇವಲ್ಲ ನಿಮ್ಗೆ, ಅದು ನಿಜವಾಗ್ಲೂ ಭಾಳ ದುಃಖ ಆಗೈತೆ. ನಿಮ್ಗೆ S A Patil sir, B S P Gadde sir ಇರಬೇಕಾಗಿತ್ತು. ಬಿದ್ರಿ ಸರ್ ಒಂದು ವರ್ಷದ ಹಿಂದಾನೆ ನಮಗೆ ದಿವಂಗತರಾದ್ರು. ಅಂತ ಸರ್ಗಳು ಕಳ್ಕೊಂಡೇವಿ. ಇದು ಭಾಳ ಸಂಸ್ಕಾರ ಅಂತ ಸಾಲಿ. ದಯವಿಟ್ಟು ಎಲ್ಲ ಮಕ್ಕಳಿಗೆ ಹೇಳೋದಿಷ್ಟ, ಈ ದಿನ ಅಂತ ಈ ಈ ಸಮಯ ಅಂತ ನಿಮ್ಗೆ ಸಿಗೋದಿಲ್ಲ ಮುಂದೆ ಹುಡ್ಕ್ಯಾಡಿದ್ರೆ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದ್, ಚೆನ್ನಾಗಿ ಓದ್, ಸರ್ಗಳು ಕೇಳ್ರಿ, ಇನ್ನು ಬರಂಗಿಲ್ಲ ಬರ್ತೈತೆ ಅನ್ನೋದು ಕೇಳ್ಕೊಂಡು ಎಲ್ಲರೂ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಮಿನಿಮಮ್ ಇನ್ನು ಟೈಮ್ ಇಲ್ಲ ನಿಮಗೆ. ಸರಿಯಾಗಿ ಹೋಗಿ ನಿಮ್ಮ ತಾಯಿ ಸ್ಥಾನ ನಿಂತು ಹೇಳ್ತೀನಿ, ನಮ್ಮ ಮಕ್ಕಳಿಗೆ ನಿಮ್ಮ ತಮ್ಮರಿಗೆ ಇದನ್ನ ಹೇಳ್ತಿದ್ದೆ ನಾನು. ನಮ್ಮ ತಾಯಿ ನಿಮ್ಮ ತಾಯಿ ಸ್ಥಾನ ನಿಂತು ಹೇಳ್ತಿರ್ಕೋರಿ. ಆಮೇಲೆ ಎಲ್ಲ ಸರ್ಗಳು ಕೇಳ್ಕೊಂಡು ಚೆನ್ನಾಗಿ ಹೋದ್ರಿವ, ಮುಂದೆ ನಿಮ್ಮ ಭವಿಷ್ಯ ಹೇಳ್ತೈತೆ. ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ. ನಮಸ್ಕಾರ. ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ನಮಸ್ಕಾರ.